Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು workfromhome job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹಿಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ನಾನು ಈ ವಿಡಿಯೋದಲ್ಲಿ ಏನೇ ಇನ್ಫಾರ್ಮೇಷನ್ ಕೊಟ್ಟರು ಇದು ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ ಆಗಿರುತ್ತೆ ಮತ್ತು ನನಗೂ ಕಂಪ್ನಿಗೂ ಯಾವುದೇ ರೀತಿ ಕನೆಕ್ಷನ್ಸ್ ಇರೋದಿಲ್ಲ. ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. It's only for education purpose ಆಗಿರುತ್ತೆ. ಮತ್ತು ಇಲ್ಲಿ ವೆರಿಫೈಡ್ ಜಾಬ್ ಅಪ್ಡೇಟ್ ಕೂಡ ಆಗಿರುತ್ತೆ. ಇಲ್ಲಿ ರೆಕ್ರೂಟ್ಮೆಂಟ್ ಪ್ರೊಸೆಸಲ್ಲಿ ಯಾರು ಕೂಡ ₹1 ಕೇಳಿದ್ರು ಕೂಡ ಯಾರಿಗೂ ₹1 ಕೂಡ ಪೇ ಮಾಡಬೇಡಿ. ಬಿಫೋರ್ ಅಪ್ಲೈಯಿಂಗ್ ಎನಿ ಜಾಬ್ ನೀವು ಒಂದ್ಸಲ ವೆರಿಫೈ ಮಾಡಿ ಕೂಡ ಅಪ್ಲೈ ಮಾಡಿ. ಈಗ ವಿಡಿಯೋದ ಮುಂದೆ ಹೋಗಿ ಆ ಜಾಬ್ ಯಾವುದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ನೋಡೋಣ.
ಈ ಕಂಪ್ನಿ ನೋಡಿ, Innodata NC ಅಂತ ಹೇಳ್ಬಿಟ್ಟು ಇದೊಂದು ಆಲ್ಮೋಸ್ಟು ಒಂದು MSc company ಥರನೇ. ಲೈಕ್ ಆಲ್ರೆಡಿ 5,000ದಿಂದ 500ರಿಂದ 1000 ಪೀಪಲ್ ವರ್ಕ್ ಮಾಡ್ತಿದ್ದಾರೆ ಕಂಪ್ನೀಲಿ. ಸೊ ಇವರು ಆಡಿಯೋ ಟ್ರಾನ್ಸ್ಕ್ರಿಪ್ಷನ್ ಸ್ಪೆಷಲಿಸ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಅದು ಇಂಡಿಯಾದವ್ರಿಗೆ, ಅದು ರಿಮೋಟ್ ಪೊಸಿಷನ್ಗೆ ಹೈಯರ್ ಮಾಡ್ತಾ ಇರೋದು ಈ ರೋಲ್ಗೆ. ಅದು ರಿಮೋಟು ಮತ್ತು ಇದು ಪಾರ್ಟ್ ಟೈಮ್ ರೋಲ್ ಆಗಿರುತ್ತೆ. ಸೊ ಇಂಟ್ರೆಸ್ಟ್ ಇರೋರು, ಎಲಿಜಿಬಲ್ ಇರೋರೆಲ್ಲ ಅಪ್ಲೈ ಮಾಡ್ಬೋದು ಈ ರೋಲ್ಗೆ. ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋಗೋಣ, ರಿಕ್ವೈರ್ಮೆಂಟ್ ಏನು ಅಂತ ನೋಡೋಣ. ನೋಡಿ, ಇವರು ಟ್ಯಾವಿಶಿ ಸಿಂಗ್ ಅನ್ನೋರು ಈ ರೋಲ್ಗೆ ಹೈಯರ್ ಮಾಡ್ತಿರೋದು. ನೀವು ಇವ್ರಿಗೆ ಲಿಂಕ್ಡಿನಲ್ಲಿ ಕನೆಕ್ಷನ್ ಕೂಡ ಕಳಿಸ್ಬಿಟ್ಟು ನಿಮ್ಮ ರೆಸ್ಯೂಮೆ ಕೂಡ ಶೇರ್ ಮಾಡ್ಬೋದು. ಸೊ ಅದಾದಮೇಲೆ, ರಿಕ್ವೆಸ್ಟ್ ಕಳಿಸಾದ್ಮೇಲೆ ಈ ಕಂಪ್ನಿ ಬಗ್ಗೆ ನೋಡೋದಾದರೆ, it's a leading data engineering company ಅಂತೆ. ಲೈಕ್ ಡೇಟಾ ಎಲ್ ಎವ್ರಿವೇರ್ is data ಅಲ್ವಾ? ಸೊ ಇದೊಂದು ಡೇಟಾ ಇಂಜಿನಿಯರಿಂಗ್ ಕಂಪ್ನಿ ಆಗಿರುತ್ತೆ with more than 2000 customer and operation in 13 cities. Already 13 ಸಿಟೀಸಲ್ಲಿ ಇದು ವರ್ಕ್ ಮಾಡ್ತಿದ್ದಾರೆ. We are AI technology solution provider choice of, ಅಂದರೆ ಇವರು ವರ್ಲ್ಡಲ್ಲಿ ಲೈಕ್ ಫೋರ್ ರೇಟಿಂಗ್ ತಗೊಂಡಿದ್ದಾರೆ ಔಟ್ ಆಫ್ ಫೈವ್ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. As well leading company across the financial service ಮತ್ತು ಇನ್ಶೂರೆನ್ಸು, ಟೆಕ್ನಾಲಜಿ, ಲಾ, ಮೆಡಿಸನಲ್ಲೆಲ್ಲ ಒಂದು ಲೀಡಿಂಗ್ ಟೆಕ್ನಾಲಜಿ ಕಂಪ್ನಿ ಆಗಿರುತ್ತೆ ಇದು. ಇಲ್ಲಿ by combining advance machine learning and artificial intelligence technology, global workforce of subject matter expert ಮತ್ತು ಹೈ ಸೆಕ್ಯೂರಿಟಿ ಇನ್ಫ್ರಾಸ್ಟ್ರಕ್ಚರ್ ಇದ್ರ ಬಗ್ಗೆ ಎಲ್ಲ ವರ್ಕ್ ಮಾಡ್ತಿರ್ತಾರೆ. ಮತ್ತು ಇವರು ಎಲ್ಲೆಲ್ಲಿದ್ದಾರೆ ನೋಡಿ, ಇಲ್ಲಿ 5000 ಎಂಪ್ಲಾಯೀಸ್ ಕೂಡ ಇದ್ದಾರಂತೆ. ಇಲ್ಲಿ United state, Canada, UK, India, Sri Lanka ಮತ್ತು ಫಿಲಿಪೀನ್ಸು ಮತ್ತು ಜರ್ಮನಿ ಮತ್ತು ಇಸ್ರೇಲ್, ಇಷ್ಟು ಕಡೆ ಇವರು ಆಪರೇಟ್ ಮಾಡ್ತಾ ಇದ್ದೀವಿ ಅಂತ ಕೂಡ ಹೇಳಿದ್ದಾರೆ ಇವರು ವರ್ಕು. ಇಲ್ಲಿ ನೀನು ನೋಡೋದಾದರೆ ಇಲ್ಲಿ audio transcription specialist AI training ರೋಲ್ಗೆ higher ಮಾಡ್ತಾ ಇರೋದು. ನಾವಿಲ್ಲಿ AI train ಮಾಡಬೇಕಾಗಿರುತ್ತೆ. ಇಲ್ಲಿ we are seeking detail oriented and dedicated professional with hands on experience in audio transcription and quality assurance ಅಂತ. ಅಂದರೆ ಇದ್ರ ಬಗ್ಗೆ ನಾಲೆಜ್ ಇರೋರು ಕೂಡ ಅಪ್ಲೈ ಮಾಡ್ಬೋದು. The ideal candidate will be responsible for accurately converting audio context into written ಅಂತ. ಅಂದರೆ ಆಡಿಯೋ ಕೇಳಿಸ್ಕೊಂಡು ನಾವು ಟೆಕ್ಸ್ಟ್ ಮುಖಾಂತರ ಬರೀಬೇಕಾಗಿರುತ್ತೆ. Maintaining high standard of accuracy, consistency and confidentiality through the process ಅಂತಂದರೆ ಕನ್ಸಿಸ್ಟೆಂಟ್ ಇರಬೇಕು ಮತ್ತು ಕಾನ್ಫಿಡೆನ್ಸ್ ಅಂದರೆ ಏನು ಆಡಿಯೋ ಕೇಳಿದ್ದೀವಿ ಅದು ಬರ್ಬಿಟ್ಟು ಸಬ್ಮಿಟ್ ಮಾಡಬೇಕು, ಬೇರೆಯವ್ರ ಹತ್ರ ಎಲ್ಲ ಡಿಸ್ಕಸ್ ಕೂಡ ಮಾಡಬಾರ್ದಾಗಿರುತ್ತೆ ಇಲ್ಲಿ. ಸೊ ಜಾಬ್ ಟೈಟಲು. ಇನ್ನು ಕೀ ರೆಸ್ಪಾನ್ಸಿಬಿಲಿಟೀಸ್ ಏನು ಅಂತಂದರೆ, listen carefully to audio recording and transcribe them into clear and accurate and grammatical correct. ಅಂತಂದರೆ ಆಡಿಯೋಗಳನ್ನ ಕೇಳಿಸ್ಕೋಬೇಕು ಕ್ಲಿಯರಾಗಿ. ಫಸ್ಟು ಕೇಳಿಸ್ಕೊಂಡು ಕರೆಕ್ಟಾಗಿ ನಾವು ಟ್ರಾನ್ಸ್ಲೇಟ್ ಮಾಡಿ ಬರಿಬೇಕಾಗಿರುತ್ತೆ. ಅಂದರೆ ಯಾವ ಲ್ಯಾಂಗ್ವೇಜಲ್ಲಿ ಕೇಳಿರ್ತಾರೋ ಆ ಲ್ಯಾಂಗ್ವೇಜಲ್ಲಿ without any spelling mistake, grammatical mistake ಇಲ್ದಲೇ ಬರಿಬೇಕಾಗಿರುತ್ತೆ. ಅದೊಂದು ಮೇನ್ ಟಾಸ್ಕ್ ಆಗಿರುತ್ತೆ ಇಲ್ಲಿ. ಇನ್ನು identify and correct transcription error, ensuring proper spelling ಮತ್ತು ಫಂಕ್ಷನ್ ಅಂತಂದರೆ ಈಗ ಕಾಮ, ಸೆಮಿಕೋಲನ್ ಎಲ್ಲ ಎಲ್ಲಿ ಬರಬೇಕು ಅನ್ನೋದೆಲ್ಲ ನೋಡಿಕೊಂಡು ನಾವು ಹಾಕಬೇಕಾಗಿರುತ್ತೆ. ಮತ್ತು ಇಲ್ಲಿ handle different accent, speech clarity level and background noise ಅಂತೆ. ಮತ್ತು ಇಲ್ಲಿ ನೋಡೋದಾದರೆ ಇಲ್ಲಿ tag and label transcription as per the project guidelines ಅಂತಂದರೆ ಅವ್ರದ್ದು ಗೈಡ್ಲೈನ್ಸ್ ಕೂಡ ಇರುತ್ತೆ, ಅದ್ರ ಪ್ರಕಾರನೇ ಲೇಬ್ಲಿಂಗ್ ಕೂಡ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ನೋಡೋದಾದರೆ review, proof read and edit transcription of quality, accuracy and completeness ಅಂತಂದರೆ ಒಂದು ಸಲ ಕಂಪ್ಲೀಟ್ ಆದಮೇಲೆ ಅಷ್ಟೇ ಅದು ರೆಡಿನೆಸ್ ಇದೆನಾ ಇನ್ನೊಂದು ಸಲ ವೆರಿಫೈ ಮಾಡಬೇಕಾಗಿರುತ್ತೆ. ಏನು ಕ್ವಾಲಿಟಿ ಮತ್ತು ಅದು ಏನು ಅಕ್ಯುರೇಸಿ ಎಲ್ಲನೂ ಕೂಡ ಇನ್ನೊಂದು ಸಲ ವೆರಿಫೈ ಕೂಡ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಕ್ಲೈಂಟ್ ಯಾವ ಥರ ಫಾರ್ಮೆಟಲ್ಲಿ ಬೇಕೋ ಆ ಥರ ನಾವು ಫಾರ್ಮೆಟಲ್ಲಿ ಮಾಡಬೇಕಾಗಿರುತ್ತೆ. ಇನ್ನು ಆ ಪ್ರಾಜೆಕ್ಟ್ ಬಗ್ಗೆ Q&A section ಇದ್ದರೂ ಅದನ್ನ ತಗೋಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಕಾನ್ಫಿಡೆನ್ಷಿಯಾಲಿಟಿನ ಮೇಂಟೈನ್ ಮಾಡಬೇಕು ಈ ರೋಲಲ್ಲಿ ಅಂತ ಕೂಡ ಹೇಳಿದ್ದಾರೆ. ಇಲ್ಲನ್ನ ಎಕ್ಸ್ಪೀರಿಯನ್ಸ್ ಇದ್ದರೆ ಓಕೆ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಲೈಕ್ ಇಂಗ್ಲೀಷ್ ಮತ್ತು ಹಿಂದಿ ಬರಲೇಬೇಕು, ಮತ್ತು ಗ್ರಾಮರ್, ಲಿಸ್ನಿಂಗ್ ಸ್ಕಿಲ್ಸ್ ಕೂಡ ಇರಬೇಕು. ಸೊ ಆಲ್ಮೋಸ್ಟು ಯಾರ್ಯಾರಿಗೆ ಹಿಂದಿ ಬರುತ್ತೆ, ಇಂಗ್ಲೀಷ್ ಬಂದರೂ ಸಾಕು, ಹಿಂದಿ ಬಂದರೂ ಕೂಡ ಮಾಡ್ಬೋದು. ಆದರೆ ರಿಟರ್ನಲ್ಲಿ ಬರೀಬೇಕಾಗಿರುತ್ತೆ, ಅಂದರೆ ಟೈಪಿಂಗ್ ಸ್ಕಿಲ್ಸ್ ಬೇಕಾಗಿರುತ್ತೆ. ಇಲ್ಲಿ ಗುಡ್ ಟೈಪಿಂಗ್ ಸ್ಕಿಲ್ಸ್ ಬೇಕು, ಮತ್ತು ಅಕ್ಯುರಸಿ ಬೇಕಾಗಿರುತ್ತೆ, ಮತ್ತು transcription tools or software must ಅಂತ ಹೇಳಿದ್ದಾರೆ. Must have reliable internet connections ಕೂಡ ಇರಬೇಕು ಇದರಲ್ಲಿ. ಮತ್ತು ಹೆಡ್ಸೆಟ್ ಕೂಡ ಇರಬೇಕು, ಅಂದರೆ ಅವ್ರು ಹೇಳೋದನ್ನೆಲ್ಲ ನಾವು ಕೇಳಿಸ್ಕೊಳ್ಳೋ ಥರ. ಇನ್ನು preferred but it is not mandatory. ಇಲ್ಲಿ AI training ಏನಾರು ಇದ್ದರೆ ಡೇಟಾ ಮೇಲೆ ಅದ್ರ ಮೇಲೆಲ್ಲ ನಾಲೆಜ್ ಇದ್ದರೆ ಬೆನಿಫಿಟೆಡ್ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಈ ರೋಲ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತಂದರೆ ನಾನು ಲಿಂಕ್ನ ಕೊಟ್ಟಿರ್ತೀನಿ, ಇದನ್ನ ಜಸ್ಟ್ ಈಸಿ ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಅಪ್ಲೈ ಮಾಡ್ಬೋದು. ಇಂಟ್ರೆಸ್ಟ್ ಇರೋರೆಲ್ಲ ಬೇಗ ಅಪ್ಲೈ ಮಾಡಿ, ಆಲ್ರೆಡಿ 2 ಡೇಸ್ ಆಗಿದೆ. ಸೊ ಇನ್ನು actively recruiting for this role ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ nice day, bye, thank you.